ಈ ಶೀತ ವಾತಾವರಣದಲ್ಲಿ ಹೀಗೆ ಹೊಗೆಯಾಡುವ ಪರಾಟೆಗಳು ಬಿಸಿ ಬಿಸಿಯಾಗಿ ಸಿಕ್ಕರೆ ಹೋಟೆಲ್ ಕೂಡ ಅಡುಗೆ ಕೂಡ ಫೇಲ್ ಆಗತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮೂರು ಥರ ಪರಾಟೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಹಿಂಗು, ಅರ್ಧ ಶುಂಠಿ, ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಮೆಣಸಿನಕಾಯಿ ಇವೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಒಂದು ಕಪ್ ಹಸಿ ಬಟಾಣಿ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಈ ಕಡೆ ಒಣ ಬಟಾಣಿ ಇದ್ರೆ ರಾತ್ರಿ ಎಲ್ಲ ನೆನೆಸಿ ಈ ಥರನೇ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ ಮುಚ್ಚಿಡಿ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ಇವಾಗ ಮಸಾಲೆ ಎಲ್ಲ ಹಾಕೊಂಡ್ಬಿಡೋಣ. ಅರ್ಧ ಚಮಚ ಅರಶಿನ, ಅರ್ಧ ಚಮಚ ಧನಿಯಾ ಪೌಡ್ರು, ಅರ್ಧ ಚಮಚ ಕೆಂಪು ಖಾರದ ಪುಡಿ, ಅರ್ಧ ಚಮಚ ಗರಂ ಮಸಾಲ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಹಾಕಿ ತಣ್ಣಗಾಗಲಿಕ್ಕೆ ಬಿಡಿ. ಆಮೇಲೆ ಮಿಕ್ಸಿನ ಹಾಕೊಂಡ್ಬಿಡಿ.
ನೋಡಿ, ಈ ಥರ ಇರಬೇಕು ಮಸಾಲೆ. ಅದನ್ನು ಬೌಲಲ್ಲಿ ಹಾಕೊಂಡ್ಬಿಡ್ತೀನಿ.
ಹಿಟ್ಟು ನಾದೋಣ. ಫ್ಲೋರ್ ಮೇಲೆ ಒಂದ್ ಕಪ್ ಗೋಧಿ ಹಿಟ್ಟು ಹಾಕೊಂತ ಇದ್ದೀನಿ, ಜಾಸ್ತಿ ಕೂಡ ಹಾಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಮೂರ್ ಸ್ಪೂನು ಕಡಲೆ ಹಿಟ್ಟು ಹಾಕೊಂತ ಇದ್ದೀನಿ,
ಒಂದ್ ಚಮಚ ತುಪ್ಪ ಅಥವಾ ಎಣ್ಣೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ನಾದ್ತೀವಲ್ಲ ಅದೇ ಥರ ನಾದಬೇಕು. ಸ್ವಲ್ಪ ಕೈಯಲ್ಲಿ ತುಪ್ಪ ತಗೊಂಡು ಹಚ್ಚಿ ಆಮೇಲೆ ಐದು ನಿಮಿಷ ಮುಚ್ಚಿಡಿ. ಇವಾಗ ಐದು ನಿಮಿಷ ಆಗಿದೆ. ಇನ್ನೊಂದ್ಸಲ ನಾದ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಒಂದು ಸ್ವಲ್ಪ ಹಿಟ್ಟು ತಗೊಂಡು ಉಂಡೆ ಥರ ಮಾಡಿಕೊಂಡು ಅದಕ್ಕೆ ಹಿಟ್ಟು ಹಚ್ಚಿ ಸ್ವಲ್ಪ ಲಟ್ಟಿಸಿ. ಇಷ್ಟು ದಪ್ಪ ಇದ್ದರೆ ಸಾಕು. ಮೇಲಿಂದ ಸ್ವಲ್ಪ ತುಪ್ಪ ಹಚ್ಚಿ ಎಲ್ಲ ಕಡೆ. ಆಮೇಲೆ ಒಂದು ಚಮಚ ಮಸಾಲೆನ ಹಾಕಿ ಹಿಟ್ಟು ತಗೊಂಡು ಕಾರ್ನರಿಂದ ಕಾರ್ನರ್ ಜಾಯಿಂಟ್ ಮಾಡಿ ರೌಂಡಾಗಿ ಮಾಡಿ ಅಲ್ಲೇ ಮೇಲಿಂದ ಸ್ವಲ್ಪ ಹಿಟ್ಟು ಹಾಕಿ ಕೆಳಗಡೆನೂ ಸ್ವಲ್ಪ ಹಿಟ್ಟು ಹಾಕಿ ಲಟ್ಸಿ.
ಒಂದ್ ಕಡೆ ಹಂಚಿಟ್ಟಿದ್ದೀನಿ ಬಿಸಿ ಆಗ್ಲಿಕ್ಕೆ. ಬಿಸಿಯಾಗಿದೆ, ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಇದನ್ನ ಎರಡು ಕಡೆ ಬೇಯಿಸ್ಕೊಳ್ಳಿ. ಆಮೇಲೆ ಒಂದ್ ಕಡೆ ತುಪ್ಪ ಹಚ್ಚಿ ಅದನ್ನ ತಿರುಗಿಸ್ಕೊಳ್ಳಿ, ಇನ್ನೊಂದ್ ಕಡೆನೂ ತುಪ್ಪ ಹಚ್ಕೊಳ್ಳಿ.
ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಥರ ಇನ್ನೊಂದು ಮಾಡಿ ತೋರಿಸ್ತೀನಿ.
ಹಿಟ್ಟು ತಗೊಂಡು ಅದನ್ನ ಲಾಟಿಸ್ತಾ ಇದ್ದೀನಿ. ಆಮೇಲೆ ಇಂದ ತುಪ್ಪ ಹಚ್ಚಿ ಆಮೇಲೆ ಮಸಾಲೆ ಹಾಕೊಳ್ಳಿ.
ರೌಂಡಾಗಿ ಮಾಡಕ್ ಬರಲಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದೀನೋ ಅದೇ ಥರ ಮಾಡ್ಕೊಳ್ಳಿ. ಎರಡು ಕಡೆ ಒಣ ಹಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಲಟ್ಸಿ, ಸ್ಲೋ ಆಗಿ ಲಟ್ಸಿ, ಜಾಸ್ತಿ ಫಾಸ್ಟಾಗಿ ಲಟ್ಸಕ್ಕೆ ಹೋಗಬೇಡಿ.
ಎಲ್ಲೂ ಹಿಟ್ಟು ಆಚೆ ಬಂದಿಲ್ಲ. ಇವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಎರಡು ಕಡೆ ಬೇಯಿಸಿ ಆಮೇಲೆ ತುಪ್ಪ ಹಚ್ಚಿ ಸರ್ವ್ ಮಾಡಿ. ಆಲೂಗಡ್ಡೆ ಪರೋಟ ಮಾಡೋಣ. ಅದೇ ಫ್ಲೋರ್ ಮೇಲೆ ಒಂದು ಕಪ್ ಹಿಟ್ಟು ಹಾಕೊಂತಾ ಇದ್ದೀನಿ.
ಆಮೇಲೆ ನಾಲ್ಕು ಚಮಚ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ
ಚಪಾತಿ ಹಿಟ್ಟು ಯಾವ ಥರ ಮಾಡ್ತೀವಲ್ಲ ಅದೇ ಥರ ಮಾಡ್ಕೊಳ್ಳಿ.
ಸ್ವಲ್ಪ ತುಪ್ಪ ಹಚ್ಚಿ ನಾದ್ಕೊಳ್ಳಿ. ಒಂದು ಐದು ನಿಮಿಷ ಮುಚ್ಚಿಡಿ.
ಎರಡು ಆಲೂಗಡ್ಡೆನ ಬೇಯಿಸಿ ಆದ ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ಎಲ್ಲ ಆಲೂಗಡ್ಡೆನ ಸಣ್ಣಗೆ ಹರ್ಚ್ಕೊಂಬಿಡಿ. ಶುಂಠಿ, ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಒಂದು ಮೆಣಸಿನಕಾಯಿ ಇವೆಲ್ಲ ಹಾಕಿ ಚೆನ್ನಾಗಿ ಇಟ್ಕೊಂಬಿಡಿ. ಈ ಬೌಲಲ್ಲಿ ಹಾಕ್ಕೊಂಬಿಡಿ. ಸ್ವಲ್ಪ ಕೊತ್ತಂಬರಿ. ಇವಾಗ ಮಸಾಲೆ ಹಾಕೊಂಡ್ಬಿಡೋಣ. ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಧನಿಯಾ ಪೌಡ್ರು, ಅರ್ಧ ಚಮಚ ಅರಶಿನ, ಅರ್ಧ ಚಮಚ ಗರಂ ಮಸಾಲ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಹಿಟ್ಟು ನೋಡೋಣ ಎಷ್ಟು ಸ್ಮೂತ್ ಆಗಿದೆ. ಈ ಥರ ಆದರೆ ಸಾಕು. ಇವಾಗ ಸ್ವಲ್ಪ ಹಿಟ್ಟು ತಗೊಳ್ಳಿ, ಅದ್ರ ಮೇಲೆ ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಲಟ್ಟಿಸಿ ಸ್ವಲ್ಪ ತುಪ್ಪ ಹಚ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಇವಾಗ ಒಂದು ಚಮಚ ಮಸಾಲೆ ಹಾಕ್ಕೊಂಬಿಡಿ. ಪರೋಟ ಮಾಡ್ಬೇಕಾದ್ರೆ ಯಾವ ಥರ ಮಾಡಿದ್ವಿ ಅದೇ ಥರ ಮಾಡಿ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ
ವಿಡಿಯೋ ಸ್ಕಿಪ್ ಮಾಡದ ಹಾಗೆ ನೋಡಿ.
ಆ ಥರ ಉಂಡೆ ಮಾಡಿಕೊಂಡು ಮೇಲೆ ಕೆಳಗೆ ಹಿಟ್ಟು ಹಾಕಿ ಸ್ಲೋ ಆಗಿ ಲಟ್ಟಿಸಿ, ಜಾಸ್ತಿ ಜೋರಾಗಿ ಲಟ್ಸಕ್ಕೆ ಹೋಗಬೇಡಿ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಹೊರಗಡೆ ಬಂದ್ಬಿಡತ್ತೆ. ಇಷ್ಟು ದಪ್ಪ ಆದರೆ ಸಾಕು. ಇವಾಗ ಹಂಚು ಬಿಸಿಯಾಗಿದೆ. ಗ್ಯಾಸ್ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಎರಡು ಕಡೆ ಬೇಯಿಸ್ಕೊಳ್ಳಿ. ಆಮೇಲೆ ಮೇಲಿಂದ ತುಪ್ಪ ಹಚ್ಚಿ ಇನ್ನೊಂದು ಸೈಡ್ನು ಅದೇ ಥರ ಬೇಯಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ, ಒಂದ್ಸರಿ ಟ್ರೈ ಮಾಡಿ ಹೇಗೈತಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಇನ್ನೊಂದು ಮಾಡಿ ತೋರಿಸ್ತೀನಿ. ಚಪಾತಿ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸಿ ಮೇಲಿಂದ ತುಪ್ಪ ಹಚ್ಚಿ ಆಮೇಲೆ ಮಸಾಲೆ ಹಾಕೊಂಬಿಡಿ. ಉಂಡಾಗಿ ಮಾಡಿ. ನಾವು ಮೋದಕ್ಕು ಮತ್ತು ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ. ಹಂಚು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಎರಡು ಕಡೆ ಬೇಯಿಸಿ ಆಮೇಲೆ ಮೇಲಿಂದ ತುಪ್ಪ ಹಚ್ಚಿ
ಸರ್ವ್ ಮಾಡಿ. ಇವಾಗ ಈರುಳ್ಳಿ ಪರೋಟಾನ ಹೇಗೆ ಮಾಡೋದಂತ ನೋಡೋಣ. ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದು ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು,
ಅವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ವಿಡಿಯೋ ತುಂಬ ಲೆಂತ್ ಆಗತ್ತಂತ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಪ್ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ನೋಡಿ, ನಾನು ಎರಡು ಸಲ ತೋರಿಸ್ತೀನಿ, ಅದಕ್ಕೆ ನಾನು ಎರಡು ಉಂಡೆ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಹಿಟ್ಟು ಹಾಕಿ ಚಪಾತಿ ಥರ ಲಟ್ಸ್ಕೊಳ್ಳಿ. ಬೌಲ್ ತಗೊಂಡು ಈರುಳ್ಳಿ ಮಸಾಲೆ ಒಂದು ಚಮಚ ಹಾಕ್ಕೊತಾ ಇದ್ದೀನಿ. ಅದೇ ಥರ ನಾವು ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ ಮಾಡಿ. ಫಸ್ಟ್ ಸೆಕೆಂಡ್ ತೋರಿಸ್ತೀನಲ್ಲ ಅದೇ ಥರ ಮಾಡಿ. ಇವಾಗ ಚಪಾತಿ ಥರ ಲಟ್ಸ್ಕೊಳ್ಳಿ.
ನೋಡಿ, ಸ್ವಲ್ಪನೂ ಈರುಳ್ಳಿ ಹೊರಗಡೆ ಬಂದಿಲ್ಲ. ಈ ಥರ ಆದರೆ ಸಾಕು. ಇವಾಗ ಹಂಚು ಬಿಸಿಯಾಗಿದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ ಎರಡು ಕಡೆ. ಮೇಲಿಂದ ತುಪ್ಪ ಹಚ್ಚಿ ತಿರುಗಿಸಿ, ಆಮೇಲೆ ಇನ್ನೊಂದು ಕಡೆನೂ ತುಪ್ಪ ಹಚ್ಚಿ ಬೇಯಿಸ್ಕೊಳ್ಳಿ. ಇದೇ ಥರ ಇನ್ನೊಂದು ಮಾಡಿ ತೋರಿಸ್ತೀನಿ.
ಇವಾಗ ಹಿಟ್ಟು ತೊಗೊಂಡಿದ್ದೀನಿ. ಕೆಳಗಡೆ ಹಿಟ್ಟಾಕಿ ಲಟ್ಟಿಸಿ ಸ್ವಲ್ಪ ಹಾಕಿ ರೌಂಡಾಗಿ ಕಟ್ಕೊಳ್ಳಿ. ಆಮೇಲೆ ಕೆಳಗಡೆ ಹಿಟ್ಟು ಹಾಕಿ ಅದನ್ನು ಲಟ್ಟಿಸಿ. ಇಷ್ಟ ಆದರೆ ಸಾಕು.
ಹಂಚು ಬಿಸಿಯಾಗಿದೆ. ಮೀಡಿಯಂ ಫ್ಲೇಮಲ್ಲಿ ಎರಡು ಕಡೆ ಬೇಯಿಸ್ಕೊಳ್ಳಿ. ತುಪ್ಪ ಹಚ್ಚಿ ಒಂದು ಕಡೆ ಬೇಯಿಸ್ಕೊಳ್ಳಿ, ಇನ್ನೊಂದು ಕಡೆ ಟರ್ನ್ ಮಾಡಿ ಅದನ್ನು ತುಪ್ಪ ಹಚ್ಚಿ ಎರಡು ಕಡೆ ಬೇಯಿಸ್ಕೊಳ್ಳಿ. ಇದರಲ್ಲಿ ಯಾವ ಪರೋಟ ನಿಮಗೆ ಇಷ್ಟವಾಯಿತು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.